ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ತಾಲೂಕುಗಳ ಗಡಿಯಲ್ಲಿರುವ ಅಟ್ಟೂರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಇಂದು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ರಥೋತ್ಸವಕ್ಕೆ ಸಹಸ್ರಾರು ಮಂದಿ ಭಕ್ತರು ಸಾಕ್ಷಿಯಾದರು. ಅರಣ್ಯದ ನಡುವೆ ಗುಡ್ಡದ ಮೇಲೆ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಳೆದ ಒಂದು ವಾರದಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿದ್ದವು. ಕಳೆದ ಏಪ್ರಿಲ್ ಹತ್ತೊಂಬತ್ತರ ಶನಿವಾರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಕಲ್ಯಾಣೋತ್ಸವ ಅದ್ದೂರಿಯಾಗಿ ನೆರವೇರಿತು. ಇಂದು ಬ್ರಹ್ಮರಥೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ಹೋಮ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿಸಲಾಯಿತು. ನಂತರ ಸ್ವಯಂಭೂ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಪಂಚಾಮೃತ ಅಭಿಷೇಕ ಸೇರಿದಂತೆ ಇತರೆ ಪೂಜೆಗಳನ್ನು ನೆರವೇರಿಸಲಾಯಿತು. ನಂತರ ರಥವನ್ನು ಅಲಂಕರಿಸಿ ರಥದ ಮುಂದೆ ಕೂಷ್ಮಾಂಡ ಬಲಿ, ಹೋಮಗಳನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಯಿತು. ನಂತರ ದೇವಾಲಯದಲ್ಲಿದ್ದ ಉತ್ಸವ ಮೂರ್ತಿಯನ್ನು ತಂದು ರಥದಲ್ಲಿ ಕೂರಿಸಿ ದೇವಾಲಯದ ಸುತ್ತ ಇರುವ ರಥ ಬೀದಿಯಲ್ಲಿ ಒಂದು ಸುತ್ತು ಹಾಕಿದ ರಥ ನಂತರ ಅಟ್ಟೂರು ಗ್ರಾಮಕ್ಕೆ ತೆರಳಿತು. ಅಟ್ಟೂರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರಥೋತ್ಸವ ಯಶಸ್ವಿಯಾಗಿ ನೆರವೇರಿತು. ಇನ್ನು ಸುಡುತ್ತಿರುವ ಬಿಸಿಲಿನಲ್ಲಿಯೂ ಸಹಸ್ರಾರು ಮಂದಿ ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಅತಿಯಾದ ಬಿಸಿಲು ಇದ್ದ ಕಾರಣ ಸುತ್ತಮುತ್ತಲ ಗ್ರಾಮಗಳ ಜನರು ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿಯನ್ನು ಆಗಮಿಸಿದ್ದ ಭಕ್ತರಿಗೆ ಹಂಚಿದರು. ಇನ್ನು ಅಟ್ಟೂರು ಗ್ರಾಮದಲ್ಲಿ ರಥೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಅಟ್ಟೂರು ಶ್ರೀ ಸ್ವಯಂಭೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್ ಸೇರಿದಂತೆ ಇತರರು ರಥೋತ್ಸವ ಮತ್ತು ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಸಹಸ್ರಾರು ಮಂದಿ ಭಕ್ತರು ಭಾಗವಹಿಸಿ ರಥ ಎಳೆಯುತ್ತಿದ್ದ ವೇಳೆ ಬಾಳೆಹಣ್ಣು ಮತ್ತು ಧವನವನ್ನು ರಥದ ಮೇಲೆ ಎಸೆಯುವ ಮೂಲಕ ಭಕ್ತಿ ಮೆರೆದರು.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂಲ ಸ್ವಯಂಭೂ ನರಸಿಂಹಮೂರ್ತಿಗಳು. ಆ ಪರಮಾತ್ಮ ಇಲ್ಲಿ ಸುಮಾರು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಲ್ಪಟ್ಟಿತ್ತು. ಅದು ಸ್ವಯಂವಾಗಿ ಉದ್ಭವ ಆಗಿರ್ತಕ್ಕಂಥ ನರಸಿಂಹಸ್ವಾಮಿ. ಈ ಸ್ವ ದೇವಸ್ಥಾನಕ್ಕೆ ಬಹಳ ಭಕ್ತಾದಿಗಳಿದ್ದಾರೆ. ಇದು ಸುಮಾರು ಹತ್ತೊಂಬತ್ತರಲ್ಲಿ ನಾವೆಲ್ಲ ಸ್ವಲ್ಪ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ವಿ. ಸರ್ಕಾರದಿಂದನೂ ಒಂದಷ್ಟು ಅನುಕೂಲ ಆಗಿದೆ. ಭಕ್ತಾದಿಗಳಿಂದ ದೊಡ್ಡ ನಮಗೆ ಅನುಕೂಲ ಆಗಿ ಈ ಪರಮಾತ್ಮನ ಆಶೀರ್ವಾದದಿಂದ ಜನಗಳಿಗೆಲ್ಲ ಬಂದವರಿಗೆಲ್ಲ ಅವರ ಅಭಿಷ್ಟಗಳು ನೆರವೇರಿಸ್ತಾ ಇದ್ದಾನೆ. ಇದು ಸುಪ್ರಸಿದ್ಧ ಪ್ರಸಿದ್ಧವಾದ ಸ್ಥಳ. ಇವತ್ತಿನ ದಿನ ಸುಮಾರು ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲ ಜನಾಂಗದವ್ರಿಗೂ ಯಾರಿಗೂ ಭೇದ ಭಾವ ಇಲ್ದಿರ ಇವತ್ತಿನ ದಿನ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಈಗ ಸುಮಾರು ಇನ್ನು ಇವತ್ತಿನ ಅಂದ ಹತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಒಂದು ದಿನಗಳಲ್ಲಿ ಯಾರೇ ಆಗಲಿ ಯಾವುದೇ ತರಹ ನಾನ್ ವೆಜಿಟೇರಿಯನ್ ಅದು ಇದು ನಮ್ಮೂರಲ್ಲಿ ಮಾಡೋದಿಲ್ಲ. ಭಾಳ ಶ್ರದ್ಧೆಯಿಂದ ಎಲ್ಲರೂ ಜವಾಬ್ದಾರಿಯಾಗಿ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ಅಧ್ಯಕ್ಷರಾಗಿ ನಾನು ಈ ಇದ್ರ ಬಗ್ಗೆ ಜವಾಬ್ದಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ರಾಜಣ್ಣವ್ರು ಕೂಡ ಮಾಜಿ ಅಧ್ಯಕ್ಷರು, ಈಗ ಜವಾಬ್ದಾರಿ ತಗೊಂಡು ಅವರೇ ಮಾಡ್ತಾರೆ.
ಮೂರ್ತಿಯಾಗಿ ನೆಲೆಸಿದ್ದಾರೆ ಸ್ವಯಂಭೂವಾಗಿ. ಇದು ಭಾಳ ಹಳೆ ದೇವಸ್ಥಾನ. ಮತ್ತು ಇದನ್ನು ಸ ನಾವು ಸಾವಿರದ ಒಂಬೈನೂರ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೀರ್ಣೋದ್ಧಾರಣೆ ಪ್ರತಿಷ್ಠಾಪನೆ ಮಾಡಿದ್ದೀವಿ. ವರ್ಷಂ ಪ್ರತಿ ಇಲ್ಲಿ ರಥೋತ್ಸವ ಮತ್ತು ವಿಶೇಷ ಉತ್ಸವಗಳು ವರ್ಷ ಪೂರ್ತಿ ನಡೀತಾ ಇರುತ್ತೆ. ಸಾಕಷ್ಟು ಜಿಲ್ಲೆಗಳು, ಮೂರ್ನಾಲ್ಕು ಜಿಲ್ಲೆಗಳಿಂದ ಇಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ ಯಾವಾಗೂ ಕೂಡ. ಈ ರಥೋತ್ಸವ ಇಲ್ಲಿ ಏಳು ದಿನ ನಡೆಯುತ್ತೆ. ಇವತ್ತಿನ ದಿನ ಭಾಳ ಜನ ಇಲ್ಲಿ ಸೇರಿದ್ದಾರೆ. ಈ ಒಂದು ಸಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ವಂದನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ.
G L Shankar, C T V news, Chintamani.